ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. ಶ್ರಾವಣ ಮಾಸದ ಮಾಹಿತಿಗಳನ್ನು ತಿಳ್ಕೊಳ್ತಾ ಇದ್ದೀವಿ. ಈ ದಿನದ ಮಾಹಿತಿ ಏನು ಅಂದರೆ Durva Ganapati Vrata. ಇದು ಯಾವುದಪ್ಪ ಅಂತ ಅಂದ್ಕೊಳ್ತಾ ಇದ್ದೀರಾ? ಗಣೇಶ ಚತುರ್ಥಿ ನಮಗೆಲ್ಲ ಗೊತ್ತು, ವರಸಿದ್ಧಿ ವಿನಾಯಕ ವ್ರತ. ಇದು ಪ್ರತಿ ವರ್ಷವೂ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಚತುರ್ಥಿ, ಅಂದರೆ ಶುಕ್ಲ ಪಕ್ಷದ 4ನೇ ದಿವಸ Durva Ganapati Vrata ಅಂತ ಮಾಡಲಾಗುತ್ತೆ. ಇದೇ ಹೆಸರೇ ಹೇಳುವ ಹಾಗೆ ಗಣಪತಿಯನ್ನ ದೂರ್ವಾದಿಂದ ಪೂಜಿಸುವಂಥ ವ್ರತ. ದೂರ್ವ ಅಂದರೆ ನಮಗೆಲ್ಲ ತಿಳಿದಿದೆ ಗರಿಕೆ ಅಂತ. ಅಂದರೆ ಮಾಸಿಕ ವಿನಾಯಕ ಚತುರ್ಥಿ ಅಂತ ಕೂಡ ಇದನ್ನು ಹೇಳ್ತಾರೆ. ಈ ದಿನ ಏನು ಮಾಡ್ಬೋದು ಅಂದರೆ ಗಣಪತಿಗೆ 21 ಗಂಟುಗಳ ಗರಿಕೆಯನ್ನು ಅರ್ಪಿಸುವ ಸಂಪ್ರದಾಯ. ಇದನ್ನು ವಿನಾಯಕಿ ಚತುರ್ಥಿ ಅಂತ ಹೇಳ್ತಾರೆ. Durva Ganapati Vrata ಅಂತ ಕೂಡ ಕರೆಯಲಾಗತ್ತೆ. ಪುರಾಣಗಳ ಪ್ರಕಾರ Durva Ganapati ವ್ರತವನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಈಗಾಗಲೇ ನಾನು ತಿಳಿಸ್ದಂಗೆ ಆಚರಣೆ ಮಾಡಲಾಗತ್ತೆ. ಗಣೇಶನಿಗೆ ಪ್ರತಿನಿತ್ಯ ಗರಿಕೆ ಅರ್ಪಿಸಿದ್ರೆ ಬಹಳ ಒಳ್ಳೆಯದು. ನಮ್ಮ ಒಂದು ದಿನನಿತ್ಯದ ಕೆಲಸಗಳಲ್ಲಿ ಇರುವ ಅಡೆತಡೆಗಳು ನಿವಾರಣೆ ಆಗತ್ತೆ. ಅದಕ್ಕೋಸ್ಕರ ನಮಗೆ ಪ್ರತಿದಿನ ಗಣಪತಿಗೆ ದೂರ್ವ ಅರ್ಪಿಸೋಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಸಂಕಷ್ಟ ಚತುರ್ಥಿ ದಿವಸ ಈ ರೀತಿಯ ವಿನಾಯಕಿ ಚತುರ್ಥಿ ಅಂದರೆ ಈ Durva Ganapati ವ್ರತದ ದಿನ ಈ ರೀತಿ ವಿಶೇಷ ದಿನಗಳಲ್ಲಿ ಅರ್ಪಣೆ ಮಾಡಿದ್ರೆ ಶೀಘ್ರದಲ್ಲಿ ನಮ್ಮ ಎಲ್ಲ ಕಷ್ಟಗಳು ದೂರ ಆಗತ್ತೆ ಅಂತ ಹೇಳಲಾಗುತ್ತೆ. ಶ್ರಾವಣದಲ್ಲಿ ಶಿವನ ಒಂದು ಪೂಜೆ ಮಾಡಿದ್ರೆ, ಶಿವನ ಮಂತ್ರಗಳನ್ನು ಪಠಿಸಿದ್ರೆ, ಅದ್ರ ಜೊತೆಯಲ್ಲಿ ಶಿವನ ಪರಿವಾರ. ಯಾಕೆ ಶಿವನ ಪರಿವಾರ ಅಂದರೆ ಶಿವನನ್ನು ಗೌರಿ ಮತ್ತು ಗಣೇಶನ ಹಬ್ಬ ಬರುತ್ತೆ. ಈ ರೀತಿ ಈ ಶ್ರಾವಣ ಭಾದ್ರಪದ ಎರಡೂ ಕೂಡ ಶಿವನ ಪರಿವಾರನ್ನೇ ಪೂಜಿಸುವಂಥ ಒಂದು ಸಂಪ್ರದಾಯ. ಮತ್ತು ಸುಬ್ರಹ್ಮಣ್ಯೇಶ್ವರ ಅವನದು ನಾಗಪಂಚಮಿ ಅದೆಲ್ಲ ಬರುತ್ತೆ. ಈ ಶಿವನ ಪರಿವಾರವನ್ನೇ ಪೂಜಿಸೋದ್ರಿಂದ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಈ ಥರ ಸಂದರ್ಭ ಇದ್ದಾಗ ಈ Durva Ganapati Vrata ಶ್ರಾವಣ ಮಾಸದ ಮೊದಲನೇ ದಿವಸ ಬರುತ್ತೆ. ನೆಕ್ಸ್ಟ್ ಡೇ ನಾಗಪಂಚಮಿ ಅಂದರೆ ಸುಬ್ರಹ್ಮಣ್ಯನ್ ಬರುತ್ತೆ. ಈ ಗಣೇಶನ ಪೂಜೆ ಸಮಯ ಅಂದರೆ ಈ ಗರಿಕೆ ಅರ್ಪಿಸುವಾಗ ಏನು ಹೇಳಬೇಕು ಅಂದರೆ ಓಂ ಶ್ರೀ ಗಣೇಶಾಯ ನಮಃ ದೂರ್ವಾಂಕುರಾನ್ ಸಮರ್ಪಯಾಮಿ ಅಂತ ಹೇಳ್ಕೊಂಡು ಹೇಳ್ಕೊಂಡು ದೂರ್ವವನ್ನು ಅರ್ಪಿಸೋದ್ರೆ ಬಹಳ ಒಳ್ಳೆಯದು. ಒಂದು ಮಂತ್ರ ಅಂದರೆ ಈ ಮಂತ್ರದೊಂದಿಗೆ ಗಣೇಶಂಗೆ ಗರಿಕೆಯನ್ನು ಅರ್ಪಿಸೋದ್ರಿಂದ ಜೀವನದಲ್ಲಿ ನಡೀತಾ ಇರುವ ಬರ್ತಾ ಇರುವ ಸಮಸ್ಯೆಗಳನ್ನು ನಾವು ತೊಡಗು ಹಾಕ್ಲಿಕ್ಕೆ ಒಂದು ಉತ್ತಮ ಉಪಾಯ ಅಂತ ಹೇಳ್ಬೋದು. ಈ ರೀತಿ ಮಾಡೋದ್ರಿಂದ ಗಣೇಶ ಪ್ರಸನ್ನನಾಗ್ತಾನೆ, ಸಂತೋಷ ಸಮೃದ್ಧಿಯನ್ನು ನಮಗೆ ಅನುಗ್ರಹಿಸ್ತಾನೆ. ಮತ್ತು ಈ ವಿನಾಯಕಿ ಚತುರ್ಥಿ ಅಥವಾ ದೂರ್ವಾ ಗಣಪತಿ ವ್ರತದ ದಿವಸ ನಾವು ಹೇಗೆ ಗಣಪತಿ ಹಬ್ಬದಲ್ಲಿ ಚಂದ್ರ ನೋಡಬಾರ್ದು, ಅದೇ ರೀತಿ ಇಲ್ಲೂ ಕೂಡ ಅಪ್ಲೈ ಆಗುತ್ತೆ. ಈ ದಿನ ಕೂಡ ಚಂದ್ರನ ದರ್ಶನ ಮಾಡಬಾರ್ದು.
ತಪ್ಪಾಗಿ ನಾವೇನಾದರೂ ಚಂದ್ರನನ್ನು ನೋಡಿಬಿಟ್ರೆ ಒಂದು ಶ್ಲೋಕವನ್ನು ಹೇಳ್ಕೊಂಡು ನಾವು ಗಣಪತಿಯನ್ನು ಒಂದು ಸಾರಿ ಅಂತ ಪ್ರಾಯಶ್ಚಿತ ಮಂತ್ರವನ್ನು ಹೇಳ್ಕೋಬೇಕು. ಅದು ಹೇಗಿದೆ ಅಂದರೆ, ಸಿಂಹ ಪ್ರಸೇನಮವದೀತ್ ಸಿಂಹೋ ಜಾಂಬವತ ಹತಃ ಸುಕುಮಾರಕಮಾರೋದಿಹಿ ತವ ಹೇಷಾಸ್ಯಮಂತಕಃ ಅಂತ ಮಂತ್ರ ಹೇಳ್ಕೊಂಡು ಗಣಪತಿಗೆ ಅಕ್ಷತೆಯನ್ನು ಅರ್ಪಿಸೋದು. ಮತ್ತು ದೂರ್ವಾ ಗಣಪತಿ ವ್ರತದ ದಿವಸ ಏನು ಮಾಡಬಾರ್ದು ಅಂದರೆ, ಗಣಪತಿ ಪೂಜೆ ಪ್ರದಕ್ಷಿಣೆ ಮಾಡಬೇಕಾದ್ರೆ ಗಣಪತಿಯ ಹಿಂಭಾಗವನ್ನು ನೋಡಬಾರ್ದು. ಅಂದರೆ ಈ ಗಣಪತಿ ಅಂತಲ್ಲ, ನಾವು ಯಾವುದೇ ಗಣಪತಿ ದೇವಸ್ಥಾನಕ್ಕೆ ಹೋಗಲಿ ಪ್ರದಕ್ಷಿಣೆ ಮಾಡಬೇಕಾದ್ರೆ ಗಣಪತಿಯ ಹಿಂಭಾಗವನ್ನು ನೋಡಲೇಬಾರ್ದು. ಇದು ಪುರಾಣಗಳಲ್ಲಿ ಹೇಳ್ತಾರೆ ಮತ್ತು ಹಿಂದಿನಿಂದ ಹೇಳ್ಕೊಂಡು ಬಂದಿದ್ದಾರೆ. ಯಾಕೆ ಅಂದರೆ ಒಂದು ನಂಬಿಕೆ ಪ್ರಕಾರ ಗಣೇಶನ ಹಿಂಭಾಗದಲ್ಲಿ ಬಡತನ ಇರುತ್ತಂತೆ, ಅದಕ್ಕೆ ಗಣೇಶನ ಬೆನ್ನನ್ನು ನೋಡಬಾರ್ದು, ನಮಸ್ಕಾರ ಮಾಡಬಾರ್ದು ಅಂತ ಹೇಳ್ತಾರೆ. ಅದು ಇಲ್ಲಿ ಕೂಡ ಅಪ್ಲೈ ಆಗುತ್ತೆ. ಮತ್ತು ಈ ವಿನಾಯಕಿ ಚತುರ್ಥಿ ಅಥವಾ Durva Ganapati Vrata Shravana ಮಾಸದ ಮೊದಲನೇ ದಿವಸದ ವ್ರತ ಆಗಿರುತ್ತೆ. ಈ ವ್ರತವನ್ನು ಆಚರಿಸೋದ್ರಿಂದ ನಮ್ಮ ಜೀವನದ ಎಲ್ಲ ತೊಂದರೆಗಳು, ಕಷ್ಟ ಕಾರ್ಪಣ್ಯಗಳು ಕೊನೆಗೊಳ್ಳುತ್ತೆ. ಆದ್ದರಿಂದ ಇದು ಹೆಚ್ಚು ಫಲಪ್ರದ ಅಂತ ಹೇಳಲಾಗುತ್ತೆ. ನಾವು ಭಾದ್ರಪದ ಮಾಸದಲ್ಲಿ ಗಣೇಶನ ಹಬ್ಬ ಮಾಡಿ ಒಂದು ಹಬ್ಬಗಳ ಸಾಲನ್ನು ಕೊನೆ ಮಾಡೋದು ಅನ್ನೋ ಥರ ಎಂಡಿಂಗ್ ಮಾಡ್ತೀವಿ. ಆದರೆ ಇದು ಸ್ಟಾರ್ಟಿಂಗಲ್ಲೇ ನಾವು ಗಣೇಶನ ಪೂಜೆ ಮಾಡೋದ್ರಿಂದ ನಮಗೆ ದಿನಗಳೆಲ್ಲ ಚೆನ್ನಾಗಿರುತ್ತೆ, ವಿಘ್ನಗಳೆಲ್ಲ ನಿವಾರಣೆಯಾಗುತ್ತೆ ಅಂತ ಹೇಳ್ಬೋದು. ಇದೇ ರೀತಿ ನಿಮಗೆ ಎಲ್ಲ ಮಾಹಿತಿಗಳು ಬೇಕು ಅಂದರೆ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ. ಯಾಕೆ ತಡ ಮಾಡ್ತಿದ್ದೀರಾ? ಈಗಲೇ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಚಾರ ವಿಚಾರ, ಸಂಪ್ರದಾಯ, ಹಬ್ಬಗಳು, ಹರಿದಿನ ಇತ್ಯಾದಿ ಏನು ಮಾಡಬೇಕು, ಏನು ಮಾಡಬಾರ್ದು ಎಲ್ಲ ವಿಷಯಗಳನ್ನು ತಿಳ್ಕೊಬೋದು.